ವೀಕ್ಷಕರೇ ನಮಸ್ಕಾರ. ಹಿಂದಿನ ಫ್ರಾನ್ಸ್ ಕ್ರಾಂತಿಯ ಎಪಿಸೋಡ್ನಲ್ಲಿ ನಾವು ರಾಬಸ್ಪಿಯರ್ನನ್ನು ಗಿಲೋಟಿನ್ ಯಂತ್ರಕ್ಕೆ ಬಲಿ ಕೊಡುವ ಮೂಲಕ ಭಯೋತ್ಪಾದಕ ಆಳ್ವಿಕೆ ಅಥವಾ ಎರಡನೇ ಹಂತವನ್ನು ಕೊನೆಗೊಂಡಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಆ ನಂತರದಲ್ಲಿ ಡೈರೆಕ್ಟರಿ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ. ಇಲ್ಲಿ ಭಯೋತ್ಪಾದಕ ಕಾಲದ ಆಡಳಿತವನ್ನು ನಾವು ವಿಮರ್ಶೆಯನ್ನು ಮಾಡೋದಾದರೆ, ಫ್ರಾನ್ಸ್ನಲ್ಲಿ ಭಯೋತ್ಪಾದಕ ಆಡಳಿತ ಪ್ರಾರಂಭ ಆಗದೇ ಇದ್ದರೆ ಇಲ್ಲಿ ಮಹಾಕ್ರಾಂತಿ ಯಶಸ್ಸನ್ನು ಪಡೀತಿರಲಿಲ್ಲ ಅಂತ ಹೇಳಲಾಗತ್ತೆ. ಭಯೋತ್ಪಾದಕತೆಯ ಆಳ್ವಿಕೆಯ ಕಾಲದಲ್ಲಿ ಸಾವಿರಾರು ದೇಶಭಕ್ತರು ಬಲಿಯಾಗ್ತಾರೆ, ಕ್ರಾಂತಿಕಾರರಲ್ಲೇ ಆಂತರಿಕ ಕಲಹಗಳಾಗ್ತವೆ. ಆದರೆ ಭಯೋತ್ಪಾದಕ ಆಡಳಿತ ತನ್ನ ಗುರಿ ಮತ್ತು ಉದ್ದೇಶವನ್ನು ಸಾಧಿಸುವಲ್ಲಿ ಯಶಸ್ವಿಯಾಗತ್ತೆ. ವಿದೇಶಿ ಪಡೆಗಳು ಫ್ರಾನ್ಸನ್ನು ವಶಪಡಿಸಿಕೊಳ್ಳಲು ಪ್ರಯತ್ನ ಮಾಡ್ತಿರುವಾಗ ಕಾರ್ನಾಟ್, ನೆಪೋಲಿಯನ್ ಬೋನಾಪಾರ್ಟೆಯಂತಹ ಮುಖಂಡರುಗಳು ಫ್ರಾನ್ಸ್ ಸೈನ್ಯದ ನಾಯಕತ್ವವನ್ನು ವಹಿಸಿಕೊಂಡು ವಿದೇಶಿ ಪಡೆಗಳ ವಿರುದ್ಧ ಹೋರಾಡಿ ಯಶಸ್ಸನ್ನು ಗಳಿಸ್ತಾರೆ. ರಾಬೆಸ್ಪಿಯರ್ನ ಹತ್ಯೆಯ ನಂತರ ಪ್ಯಾರಿಸ್ನಲ್ಲಿ ಕ್ರಾಂತಿಕಾಲದ ನ್ಯಾಯಮಂಡಳಿಯನ್ನು ರದ್ದುಗೊಳಿಸಿ ಸಾರ್ವಜನಿಕ ರಕ್ಷಣಾ ಸಮಿತಿಯ ಕಾರ್ಯಗಳನ್ನು ಸೀಮಿತಗೊಳಿಸಲಾಗುತ್ತೆ. ಜಾಕೋಬಿನ್ ಪಕ್ಷವನ್ನು ಕೂಡ ರದ್ದುಗೊಳಿಸಲಾಗುತ್ತೆ. ಈ ಕಾಲದ ರಾಷ್ಟ್ರೀಯ ಸಮಿತಿಯ ಸರ್ಕಾರದ ಸಾಧನೆಗಳನ್ನು ನಾವು ನೋಡೋದಾದರೆ, ಸಾವಿರದ ಏಳ್ನೂರ ತೊಂಬತ್ತೆರಡರಿಂದ ಸಾವಿರದ ಏಳ್ನೂರ ತೊಂಬತ್ತೈದರವರೆಗೆ ಭಯೋತ್ಪಾದಕತೆಯ ಆಡಳಿತದಿಂದಾಗಿ ಅಲ್ಪ ಕಾಲಾವಧಿಯಲ್ಲಿ ಇದು ತನ್ನ ಅಸ್ತಿತ್ವವನ್ನು ಕಳೆದುಕೊಂಡರೂ ಅನೇಕ ಸಾಧನೆಗಳನ್ನು ಮಾಡಿರ್ತಕ್ಕಂಥದ್ದು ನಮಗೆ ತಿಳಿದುಬರುತ್ತೆ. ಈ ಕಾಲದ ಸಾಧನೆಗಳೆಂದರೆ ರಾಜಪ್ರಭುತ್ವವನ್ನು ಅಂತ್ಯಗೊಳಿಸಿ ಪ್ರಜಾರಾಜ್ಯವನ್ನು ಸ್ಥಾಪಿಸಲಾಗಿದೆ. ಮತ್ತೊಂದು ಪ್ರಮುಖ ಅಂಶವೆಂದರೆ ತಾತ್ಕಾಲಿಕ ಸರ್ಕಾರಗಳಾಗಿದ್ದ ಸಾರ್ವಜನಿಕ ರಕ್ಷಣಾ ಸಮಿತಿ ಹಾಗೂ ಕ್ರಾಂತಿಕಾಲದ ನ್ಯಾಯಮಂಡಳಿಯನ್ನು ಸ್ಥಾಪಿಸುವ ಮೂಲಕ ಈ ದೇಶವನ್ನು ಆಂತರಿಕ ಹಾಗೂ ಬಾಹ್ಯ ಶತ್ರುಗಳಿಂದ ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಜೊತೆಗೆ ಕ್ರಾಂತಿಯನ್ನು ಕೂಡ ಹಾಗೆ ಮುಂದುವರಿಸ್ಕೊಂಡು ಬರಲಿಕ್ಕೆ ಸಾಧ್ಯ ಆಗತ್ತೆ. ಇನ್ನೊಂದು ಅಂಶ ಅಂದರೆ ಏಕರೂಪದ ತೂಕ ಮತ್ತು ಅಳತೆಯನ್ನು ಈ ಕಾಲದಲ್ಲಿ ಪರಿಣಾಮಕಾರಿಯಾಗಿ ಜಾರಿಗೆ ತರಲಾಗುತ್ತೆ.
ಇಲ್ಲಿ ಮತ್ತೊಂದು ಬಹಳ ಪ್ರಮುಖವಾಗಿರ್ತಕ್ಕಂಥ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಜಾರಿಗೆ ತರಲಾಗುತ್ತೆ. ಜೊತೆಗೆ ತಾಂತ್ರಿಕ ಶಿಕ್ಷಣ ನೀಡುವ ಸಲುವಾಗಿ normal school, polytechnic school, national library ಇತ್ಯಾದಿಗಳನ್ನು ಸ್ಥಾಪಿಸಲಾಗುತ್ತೆ. ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶವೆಂದರೆ ಫ್ರಾನ್ಸ್ ಹೊಸ ಸಂವಿಧಾನವನ್ನು ರಚಿಸಿಕೊಳ್ಳುತ್ತೆ. ಈ ಎಲ್ಲವನ್ನು ನಾವು ಈ ರಾಷ್ಟ್ರೀಯ ಸಮಿತಿಯ ಸರ್ಕಾರದ ಸಾಧನೆಗಳನ್ನಾಗಿ ನೋಡ್ತೇವೆ. ನಂತರದಲ್ಲಿ ನಾವು ನೋಡ್ತಕ್ಕಂಥದ್ದು ಈ ಕ್ರಾಂತಿಯ ಮೂರನೇ ಹಂತ, ಅದು ಸಾವಿರದ ಏಳ್ನೂರ ತೊಂಬತ್ತೈದರಿಂದ ತೊಂಬತ್ತ ಒಂಬತ್ತರವರೆಗಿನ ಕಾಲವನ್ನು ನಾವು ನೋಡ್ತೇವೆ. ಶಾಸಕಾಂಗದ ಅಧಿಕಾರವನ್ನು ಐದು ನೂರು ಜನ ಸದಸ್ಯರ ಮಂಡಳಿ ಮತ್ತು ಪೂರ್ವಿಕರ ಮಂಡಳಿ ಎಂಬ ಎರಡು ಸದನಗಳಿಗೆ ವಹಿಸಿಕೊಡಲಾಗಿತ್ತು. ಐನೂರು ಜನ ಸದಸ್ಯರು ಜನತೆಯಿಂದ ಆಯ್ಕೆ ಆಗ್ತಿದ್ರು. ಪೂರ್ವಿಕ ಮಂಡಳಿಯ ಸದಸ್ಯರು ನಾಮನಿರ್ದೇಶಿತರಾಗಿರ್ತಿದ್ರು. ಈ ಎರಡು ಮಂಡಳಿಗಳು ಸೇರಿ ಐದು ಜನ ನಿರ್ದೇಶಕರನ್ನ ಆಯ್ಕೆ ಮಾಡ್ತಾರೆ. ಇವರಿಗೆ ಕಾರ್ಯಾಂಗದ ಅಧಿಕಾರವನ್ನು ವಹಿಸಿಕೊಡಲಾಗಿದೆ. ಇಲ್ಲಿ ನಾವು ಡೈರೆಕ್ಟ್ರಿ ಆಡಳಿತವನ್ನು ನೋಡೋದಾದರೆ ಫ್ರಾನ್ಸ್ನಲ್ಲಿ ಶಾಸಕಾಂಗಕ್ಕಿಂತ ಕಾರ್ಯಾಂಗಕ್ಕೆ ಹೆಚ್ಚಿನ ಅಧಿಕಾರವಿದ್ದು ಅದು ನೈಜ ಸರ್ಕಾರವಾಗಿ ಕಾರ್ಯನಿರ್ವಹಿಸ್ತಾ ಇರುತ್ತೆ. ರಾಷ್ಟ್ರೀಯ ಸಮಿತಿ ಸರ್ಕಾರ ವಿಸರ್ಜನೆಗೊಂಡ ನಂತರ ಇದು ಅಧಿಕಾರಕ್ಕೆ ಬಂದ ಸರ್ಕಾರವನ್ನು ನಿರ್ದೇಶಕರ ಮಂಡಳಿ ಅಂತ ಕರೀತೇವೆ. ಇದು ಸಾವಿರದ ಏಳ್ನೂರ ತೊಂಬತ್ತ ಒಂಬತ್ತರವರೆಗೆ ಅಧಿಕಾರದಲ್ಲಿತ್ತು. ಫ್ರಾನ್ಸ್ ಮಹಾಕ್ರಾಂತಿಯ ಸಂದರ್ಭದಲ್ಲಿದ್ದ ಕೊನೆಯ ಸರ್ಕಾರ ಇದಾಗಿದೆ. ಇದು ಐದು ಜನ ನಿರ್ದೇಶಕರನ್ನು ಒಳಗೊಂಡಿತ್ತು. ಇವರು ಬಹುತೇಕ ಸೇನಾಧಿಕಾರಿಗಳಾಗಿದ್ದರು. ಪ್ರಾರಂಭದ ಆ ನಿರ್ದೇಶಕರೆಂದರೆ ಕಾರ್ನಾಟ್, ಲೆಟೋರ್ನೆ, ಲೇಪಿ, ರಿವೆಲ್ ಹಾಗೂ ಬಾರಸ್. ಇವರು ರಾಜ್ಯಾಡಳಿತಕ್ಕೆ ಹೊಸಬರಾಗಿದ್ದರು. ಆಡಳಿತದ ಅನುಭವ ಇರದ ಕಾರಣ ನಿರ್ದೇಶಕರ ಮಂಡಳಿ ಸರ್ಕಾರವು ಒಂದು ದಕ್ಷ ಸರ್ಕಾರ ಆಗಿರಲಿಲ್ಲ. ಈ ಸರ್ಕಾರದ ಆಂತರಿಕ ಹಾಗೂ ವಿದೇಶಾಂಗ ನೀತಿಯು ದುರ್ಬಲವಾಗಿತ್ತು. ಇದು ಫ್ರಾನ್ಸ್ನ ಆಂತರಿಕ ದಂಗೆಗಳನ್ನು ಅಡಗಿಸುವಲ್ಲಿ ವಿಫಲವಾಗುತ್ತೆ. ಲಂಚ, ಭ್ರಷ್ಟಾಚಾರಗಳು ಹೆಚ್ಚಾಗ್ತವೆ. ಶಾಸಕಾಂಗ ಹಾಗೂ ಕಾರ್ಯಾಂಗಗಳ ನಡುವೆ ಹೊಂದಾಣಿಕೆ ಕಡಿದು ಹೋಗುತ್ತೆ. ಜನರಲ್ಲೂ ಕೂಡ ಇದರ ಬಗ್ಗೆ ಒಂದು ಐಕ್ಯತೆ ಸೃಷ್ಟಿಯಾಗೋದಿಲ್ಲ. ಇಲ್ಲಿನ ಆಹಾರ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆಗಳನ್ನು ನಿವಾರಿಸುವಲ್ಲಿ ಡೈರೆಕ್ಟರಿ ಸರ್ಕಾರ ವಿಫಲವಾಗತ್ತೆ. ಈ ಸರ್ಕಾರದ ಆಡಳಿತದಲ್ಲಿ ವೆಚ್ಚ ವಿಪರೀತವಾಗತ್ತೆ. ಸೈನ್ಯದ ಸಮರ್ಪಕ ನಿರ್ವಹಣೆ ಸಾಧ್ಯವಾಗೋದಿಲ್ಲ. ದೇಶದ ಆರ್ಥಿಕತೆ ಇನ್ನಷ್ಟು ದುರ್ಬಲವಾಗತ್ತೆ. ಈ ಸರ್ಕಾರ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರ ವೇಳೆಗೆ ಜನ ಬೆಂಬಲವನ್ನು ಕಳೆದುಕೊಂಡು ಜನರಿಗೆ ಒಂದು ರೀತಿಯ ಭ್ರಮನಿರಸನವನ್ನು ಉಂಟು ಮಾಡುತ್ತೆ. ಈ ಡೈರೆಕ್ಟರಿ ಸರ್ಕಾರದ ಎಲ್ಲ ದೋಷಗಳನ್ನು ತನಗೆ ಅನುಕೂಲಕರವಾಗಿ ಮಾಡಿಕೊಂಡು ಬಳಸ್ಕೊಂಡಿರ್ತಕ್ಕಂತಹ ವ್ಯಕ್ತಿಯೇ ನೆಪೋಲಿಯನ್ ಬೋನಪಾರ್ಟೆ. ಈ ಸರ್ಕಾರ ಬಹಳ ಜನಪ್ರಿಯವಾಗತ್ತೆ. ನಂತರ ನೆಪೋಲಿಯನ್ ತನ್ನ ಅಧಿಕಾರ ದಾಹವನ್ನು ಮುಂದುವರಿಸಿ ನಂತರದಲ್ಲಿ ನೆಪೋಲಿಯನ್ ಸಾವಿರದ ಎಂಟುನೂರ ಎರಡರಲ್ಲಿ ಈ ಮೂವರು ಕೌನ್ಸಿಲರ್ಗಳನ್ನು ಒಳಗೊಂಡಿರ್ತಕ್ಕಂಥ ಸರ್ಕಾರವನ್ನು ವಿಸರ್ಜಿಸಿ ಏಕ ಕೌನ್ಸಿಲ್ ಸರ್ಕಾರವನ್ನು ಸ್ಥಾಪಿಸ್ತಾನೆ. ಆ ನಂತರದಲ್ಲಿ ಸಾವಿರದ ಎಂಟುನೂರ ಐದರ ವೇಳೆಗೆ ಈ ಏಕ ಕೌನ್ಸಿಲ್ ಸರ್ಕಾರವನ್ನು ಕೂಡ ವಿಸರ್ಜಿಸಿ ತನ್ನನ್ನು ಫ್ರಾನ್ಸ್ ದೇಶದ ಚಕ್ರವರ್ತಿ ಎಂದು ಘೋಷಣೆ ಮಾಡಿಕೊಳ್ತಾನೆ. ನಂತರದಲ್ಲಿ ಆತ ಸಾವಿರದ ಎಂಟುನೂರ ಐದರಿಂದ ಸಾವಿರದ ಎಂಟುನೂರ ಹದಿನೈದರವರೆಗೆ ನೆಪೋಲಿಯನ್ ಆಡಳಿತವನ್ನು ನಡೆಸ್ತಾನೆ. ಇದಿಷ್ಟು ಫ್ರಾನ್ಸ್ ಮಹಾಕ್ರಾಂತಿಯ ಬೆಳವಣಿಗೆಗಳನ್ನು ನಾವು ನೋಡ್ತೇವೆ. ಪ್ರಾರಂಭದ ಹಂತದಿಂದ ಈ ಮೂರನೆಯ ಹಂತದವರೆಗೂ ಫ್ರಾನ್ಸ್ನಲ್ಲಿ ಕ್ರಾಂತಿ ಉಂಟಾಗಿ ಸರ್ವಾಧಿಕಾರಿ ಸರ್ಕಾರ ಕೊನೆಗೊಳ್ಳುತ್ತೆ. ನಂತರದಲ್ಲಿ ಇದೆಲ್ಲವನ್ನು ಬಳಸ್ಕೊಂಡಿರ್ತಕ್ಕಂಥ ನೆಪೋಲಿಯನ್ ಪೂರ್ಣ ಪ್ರಮಾಣದಲ್ಲಿ ಆಡಳಿತವನ್ನು ತನ್ನ ಕೈಗೆ ತೆಗೆದುಕೊಳ್ತಾನೆ. ಇಲ್ಲಿ ನಾವು ಫ್ರಾನ್ಸ್ ಕ್ರಾಂತಿಯಿಂದ ಆಗಿರ್ತಕ್ಕಂಥ ಪರಿಣಾಮಗಳನ್ನು ನಾವು ನೋಡ್ತಾ ಹೋಗೋದಾದರೆ, ಪ್ರಮುಖವಾಗಿ ಈ ಕ್ರಾಂತಿಯಿಂದ ಹಳೆಯ ವ್ಯವಸ್ಥೆ ಅಂತಕ್ಕಂಥದ್ದು ಪತನವಾಗತ್ತೆ. ಮಾನವ ಹಕ್ಕುಗಳ ಘೋಷಣೆಯನ್ನು ಮಾಡಲಾಗುತ್ತೆ. ಜನ್ಮತಃ ಮಾನವರೆಲ್ಲರೂ ಸ್ವತಂತ್ರರು, ಹಕ್ಕುಗಳ ವಿಷಯದಲ್ಲಿ ಎಲ್ಲರೂ ಸರಿಸಮಾನರು ಅಂತ ಇದರಲ್ಲಿ ಸಾರಲಾಗತ್ತೆ. ಮಾನವೀಯ ಮೌಲ್ಯಗಳ ಪ್ರಚಾರಕ್ಕೆ ಈ ಕ್ರಾಂತಿ ಕಾರಣವಾಗುತ್ತೆ. ಮತ್ತೊಂದು ಪರಿಣಾಮವನ್ನು ನಾವು ನೋಡಿದರೆ, ಫ್ರಾನ್ಸ್ ಕ್ರಾಂತಿಯಿಂದ ರಾಜಪ್ರಭುತ್ವ ಕೊನೆಗೊಂಡು ಇಲ್ಲಿ ಗಣರಾಜ್ಯ ಸರ್ಕಾರ ಸ್ಥಾಪನೆ ಆಗುತ್ತೆ. ಹಾಗೆ ಇದು ಪ್ರಜಾಪ್ರಭುತ್ವಕ್ಕೆ ಪ್ರೇರೇಪಣೆಯನ್ನು ನೀಡುತ್ತೆ. ಸಂವಿಧಾನಬದ್ಧ ಪ್ರಜಾಪ್ರಭುತ್ವ ಪ್ರಾರಂಭಗೊಳ್ಳುತ್ತೆ. ಉಳಿಗಮಾನ್ಯ ಪದ್ಧತಿ ರದ್ದಾಗಿ ಶ್ರೀಮಂತರ ಹಾಗೂ ಪಾದ್ರಿಗಳ ಅಟ್ಟಹಾಸ ಅಂತ್ಯವಾಗುತ್ತೆ.
ಇಟಲಿ ಹಾಗೂ ಜರ್ಮನಿಯ ಏಕೀಕರಣಕ್ಕೆ ಈ ಕ್ರಾಂತಿ ಪರೋಕ್ಷವಾಗಿ ಕಾರಣ. ಈ ಕ್ರಾಂತಿಯಿಂದಾಗಿ ವಿಶ್ವದ ಎಲ್ಲ ಜನತೆಯಲ್ಲೂ ಒಂದು ರಾಷ್ಟ್ರೀಯತೆಯನ್ನು ಮೂಡಿಸಲಿಕ್ಕೆ ಸಾಧ್ಯವಾಗುತ್ತೆ. ಈ ಕ್ರಾಂತಿ ಅನೇಕ ಸಾಹಿತ್ಯಗಳ ನಿರ್ಮಾಣಕ್ಕೆ ಪ್ರೇರೇಪಣೆಯನ್ನು ನೀಡುತ್ತೆ. ಇಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆಗಳು ಫ್ರಾನ್ಸ್ ಕ್ರಾಂತಿಯ ಮಹಾ ಕೊಡುಗೆಗಳು ಅಂತಲೇ ಹೇಳ್ತಾರೆ. ಈ ಅಂಶಗಳು ಎಲ್ಲ ವರ್ಗದ ಜನತೆಯ ಆಶಾಕಿರಣಗಳಾಗಿವೆ. ಇವುಗಳನ್ನು ಮುಂದಿಟ್ಟುಕೊಂಡು ವಿಶ್ವದ ಬಹುತೇಕ ರಾಷ್ಟ್ರಗಳ ಜನತೆ ತಮ್ಮ ದೇಶಗಳ ಸರ್ವಾಧಿಕಾರಿ ಆಡಳಿತದ ವಿರುದ್ಧ ದಂಗೆ ಎದ್ದು ಅದರಲ್ಲಿ ಸಫಲರಾಗಿರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತೇವೆ. ಈ ಕ್ರಾಂತಿಯಿಂದ ಆಗಿರ್ತಕ್ಕಂಥ ಇನ್ನೊಂದು ಬಹಳ ಪ್ರಮುಖ ಪರಿಣಾಮವೆಂದರೆ ಧಾರ್ಮಿಕ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಫ್ರಾನ್ಸ್ನಲ್ಲಿ ಎಲ್ಲರಿಗೂ ದೊರೆಯುತ್ತೆ. ಇದಕ್ಕಿಂತ ಪೂರ್ವದಲ್ಲಿ ಕೆಲವರಿಗೆ ಮಾತ್ರ ಇದರ ಸ್ವಾತಂತ್ರ್ಯ ಇರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಕೊನೆಯ ಪರಿಣಾಮ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದಂದರೆ ಸರ್ವಾಧಿಕಾರಿಯ ಏಳಿಗೆಗೂ ಈ ಕ್ರಾಂತಿಯೇ ಕಾರಣವಾಗುತ್ತೆ. ಈ ಕ್ರಾಂತಿಯಿಂದಾಗಿ ಫ್ರಾನ್ಸ್ನಲ್ಲಿ ಸರ್ವಾಧಿಕಾರಿ ಚಕ್ರವರ್ತಿ ನೆಪೋಲಿಯನ್ ಬೋನೋಪಾರ್ಟೆ ತನ್ನ ಅಸ್ತಿತ್ವವನ್ನು ಸ್ಥಾಪಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗತ್ತೆ. ವೀಕ್ಷಕರೇ, ಇಷ್ಟೊತ್ತು ನಾವು ಫ್ರಾನ್ಸ್ನ ಮಹಾಕ್ರಾಂತಿಯ ಕುರಿತಾಗಿ, ಅದರಿಂದ ಆಗಿರ್ತಕ್ಕಂಥ ಘಟನೆಗಳು, ಅದರ ಪರಿಣಾಮಗಳ ಕುರಿತಾಗಿ ನಾವು ನೋಡಿದ್ದೇವೆ. ಮುಂದಿನ ಎಪಿಸೋಡ್ನಲ್ಲಿ ಇನ್ನಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಅಲ್ಲಿವರೆಗೆ ನಮಸ್ಕಾರ.